ಹಾಯ್ ಗಾಯ್ಸ್, ಚಂದ್ರ ಕಾಣಿಸ್ತಿದೆ ಅಂತ ಎಲ್ಲರೂ ಹುಡುಕ್ತಿದ್ದಾರೆ ನೋಡಿ. ಚಂದ್ರನೂ ಕಾಣ್ತಿಲ್ಲ, ಏನೂ ಕಾಣ್ತಿಲ್ಲ. ಇವ್ರು ನೋಡಿ ಪೂಜೆ ಮಾಡ್ತಾ ಇದಾರೆ ಆಗಲೇ. ಚಂದ್ರ ನೋಡಿದ ತಕ್ಷಣ ಎಲ್ಲ ಕಾಣ್ತಿಲ್ಲ. ಚಂದ್ರ ಕಾಣಿಸ್ತಿದೆ ಅಂತ ಅವರೆಲ್ಲ ಹುಡುಕ್ತಿದ್ದಾರೆ. ನಾನು ಆರಾಮಾಗಿ ಅಲ್ಲೇ ಕಾಣಿಸೋದು ನೋಡಿ ಗೈಸ್. ನಿಮಗೆಲ್ಲರ ಚಂದ್ರ ಕಾಣಿಸಿದ್ರೆ ಇಲ್ಲಿಂದನೇ ಕೈ ಮುಕ್ಕೊಳ್ರಿ. ಹ್ಯಾಪಿ ಯುಗಾದಿ. ನೋಡ್ರಿ ಹೆಂಗ್ ಕೂಗಾಡ್ತಾ ಇದಾರೆ ಅಂತ ತೋರಿಸ್ತೀನಿ. ಎಷ್ಟು ಜನ ನಿಂತಿದ್ದಾರೆ, ಕಾಣಿಸ್ತಾ ಇಲ್ಲ ಇಲ್ಲಿ. ಆದರೆ ಪೂಜೆ ಮಾಡ್ತಾ ಇರೋದು. ಅಲ್ಲಿ ಎಲ್ಲರೂ ಚಂದ್ರನ ನೋಡ್ತಾ ಇದ್ದಾರೆ. ನಾನು ಇಲ್ಲಿ ಕುತ್ಕೊಂಡು ನೋಡ್ತಾ ಇದ್ದೀನಿ ನಮ್ಮ ರೂಮ್ ಹತ್ರ. ನಾನು ಇವತ್ತೇ ಪೂಜೆ ಮಾಡೋಂಗಿಲ್ಲ. ನಮ್ಮ ಮನೆಯವ್ರು ಬೇರೆ ಫೋನ್, ಎಲ್ಲರೂ ಚಂದ್ರನ ನೋಡ್ತಾ ಇದ್ದಾರೆ, ಫೋನ್ ಬೇರೆ ಮಾಡಿ ಕರೀತಿದ್ದಾರೆ. ನನಗೆ ಯಾವಾಗ ಕಾಣುತ್ತೆ ಕಾಣಲಿ, ಇಲ್ಲೇ ಕುತ್ಕೊಂಡು ನೋಡ್ತಾ ಇದ್ದೀನಿ. ಇಲ್ಲೇ ಎಲ್ಲಾದರೂ ಕಾಣಿಸ್ಬೇಕು. ಅವರಿಗೆಲ್ಲ ಕಾಣಿಸ್ತಿದೆ. ಇಷ್ಟು ಮೇಲೆ ಕುತ್ಕೊಂಡ್ರು ನನಗೆ ಕಾಣಿಸ್ತಾ ಇಲ್ಲ. ಹಕ್ಕಿ ಪಕ್ಷಿಗಳು ಹಾರಾಡೋದು ಮಾತ್ರ ಕಾಣ್ತಾ ಇದೆ. ಚಿಲಿಪಿಲಿ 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 ಅಂತ. ಎಷ್ಟು ಬೆಳ್ಳಕ್ಕಿ ಹೋಗ್ತವೆ ಗೊತ್ತಾ ಇಲ್ಲಿ? ನೋಡಿ ನೋಡಿ, ಈಗ ತುಂಬ ಬೆಳ್ಳಕ್ಕಿ ಹೋಗತ್ತೆ. ಅಲ್ಲೊಂದು ಮರ ಇದೆ, ಆ ಮರದ ಮೇಲೆ ಕುತ್ಕೊಳ್ಳೋಕೆ ಹೋಗ್ತಾನೇ ಇದ್ದಾವೆ. ನೋಡಿ ನೋಡಿ ನೋಡಿ, ಬೆಳ್ಳಿಯ ಮೋಡ ಅಲ್ಲಿ ಬೆಳ್ಳಕ್ಕಿ ನೋಡ, ಕಾವೇರಿ ಹಾಡ. ನೋಡಿ ಆ ಮರದ ಮೇಲೆ ಕುತ್ಕೊಳಕ್ ಹೋಗ್ತಾ ಇದ್ದಾವೆ. ನೋಡಿ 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 ನೋಡಿ.
ಹೆಂಗೆ ಹೋಗ್ತಾ ಇದ್ದಾವೆ. ಅಲ್ಲಿದೆ ನೋಡಿ ಅದ್ರ ಮರ, ಅಲ್ಲಿ ಆ ಮರದ ಫುಲ್ಲು ಅದೇ ತೋರಿಸ್ತೀನಿ. ಈ ಕೆಳಗಡೆ ಚಂದ್ರ ನೋಡಕ್ಕೆ ಕೂತ್ಕೊಂಡಿದ್ದಾರೆ. ಅಲ್ಲಿ ನೋಡ್ರಿ, ಆ ಮರದ ಫುಲ್ಲು ಬೆಳ್ಳಕ್ಕಿನೇ ಫುಲ್ ಕೂತ್ಕೊಂತವೆ. ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ನೋಡಿದ್ರೆ ಹೆಂಗೆ ಕಾಣಿಸ್ತಾ ಇದೆ. ಚಂದ್ರ ಕಾಣಿಸ್ತು. ಓ, ಕಾಣಿಸ್ತಾ ಇಲ್ವಾ? ಅಲ್ಲಿ ಮೇಲೆ ಅಲ್ಲಿ ಇಲ್ಲಿ ಚಿಕ್ಕದಾಗಿ ಇಲ್ಲಿಂದನೇ ಕೈ ಮುಗ್ದ್ಬಿಡ್ತೀನಿ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ. ಈ ಸಲ ಯಾವ ಸೈಡು? ರೈಟ್ ಸೈಡು ಮೇಲಿದೆ, ಲೆಫ್ಟ್ ಸೈಡು ಕೆಳಗಿದೆ, ಏನಂತ ಗೊತ್ತಿಲ್ಲ. ನನ್ನ ಮಗಳು ಕಾಲಿಗೆ ಬೀಳ್ತಿದ್ದಾಳೆ. ಚೆನ್ನಾಗಿ ಓದಿ ಕಮ್ಮಿ ತಿಂದು ಪಾಸಾಗು. ಇದು ಇಲ್ಲಿ ನೋಡಿಲ್ಲಿ ನಗ್ಬೇಕು. ಹಾಂ, ಎಲ್ಲಿ ಪುಟಾಣಿ? ಪುಟಾಣಿ ಎಲ್ಲಿ? ಪುಟಾಣಿ ಎಲ್ಲಿ? ಪುಟಾಣಿ ಎಲ್ಲಿ? ಅಲ್ಲಿ ಎಲ್ಲಿ ಚಂದಮ್ಮಮ್ಮ? ಎಲ್ಲಿ ಎಲ್ಲಿ ಸೋನೆ ಚಂದಮ್ಮಮ್ಮ? ಕರಿ ಚಂದಮ್ಮಮ್ಮ ಕರಿ, ತೋರ್ಸಮ್ಮ ಪಾಪಗೆ. ನಮಸ್ಕಾರ ಮಾಡು, ಸಾಯಿ ಮಾಡು ಪಾಪ. ಪಾಪ ಜಿಜ್ಜಿ ಸಾಯಿ ಕರ, ಸಾಯಿ ಮಾಡು ಸಾಯಿ ಮಾಡು. ಏ ಈ ಕಡೆ ಕರ್ಕೊಂಬಚ್ಚಿನಿ ಬಿದ್ದಾನೆ. ಸಾಯಿ ಮಾಡು ಜಿಜ್ಜಿನ ಸಾಯಿ ಮಾಡು, ಸಾಯಿ ಮಾಡು ಸಾಯಿ ಮಾಡು ಸಾಯಿ ಮಾಡು ಮಗನೇ. ಹ್ಞೂ ಜಾಣ ಜಾಣ ಮಗ. ಪಪ್ಪ ನನಗೆ ಎಳಿಬಾರ್ದು. ಅಲ್ಲಿ ನೋಡು ಚಂದಮ್ಮಮ್ಮ ನೋಡಲ್, ಬಾಯ್ಲಿ ಬಾಯ್ಲಿ ತೋರಿಸ್ತೀನಿ, ಬಾಯ್ಲಿ ಬಾಯ್ಲಿ. ಅಲ್ಲಿ ನೋಡಲ್ ಚಂದಮ್ಮಮ್ಮ ಮೇಲೆ ಉಂಚು
ಅಮ್ಮ, ನಾನು ವಿಡಿಯೋ ಮಾಡ್ತೀನಿ ಕೊಡು. ನಾನು ವಿಡಿಯೋ ಕೊಡ್ತೀನಿ ಕೊಡು.
ಹಿಂದೆಯಿಂದ ಹಿಂಗೆ ಇಟ್ಕೋ. ಇರ್ ನಂದು ಮಾಡು, ನನ್ನ ಪಾಪ ತೋರಿಸ್ತೀನಿ. ಬಾಯ್ಲಿ ಪಾಪ, ಪಾಪ ಬಾಯ್ಲಿ, ಚಂದಮ್ಮಮ್ಮ ತೋರಿಸ್ತೀನಿ.
ಸರಿ.
ಇಲ್ಲಿ ಹಿಂದೆ ಬಾ, ಹಿಂದೆ ನಿಂತ್ಕೊಳ್ಳಿ. ಬಾಯ್ಲಿ ಬಾಯ್ಲಿ ಚಂದಮ್ಮಮ್ಮ, ಇಲ್ಲಿ ಇಲ್ಲಿ ಚಂದಮ್ಮಮ್ಮ, ಚಂದಮ್ಮಮ್ಮ ಮುತ್ತ ಅಷ್ಟು ಚಂದಮ್ಮಮ್ಮ.
ಅಮ್ಮ ಇಲ್ವಾ? ಅಮ್ಮ ಆಯ್ತಾ?
ಸ್ವಾಮಿ ಮಾಡು.
ದೇವ್ರೇ
ಇದು ಮೇಲೆ, ಇದು ಕೆಳಗೆ.
छोड़ छोड़ बेटा, छोड़ो छोड़ो।
ಅಶುಗ್ ಮೀ ಬಾಳೆಹಣ್ಣು ಎತ್ಕೊಂಡು ಅಮ್ಮ, ಅಮ್ಮ, ಬಾಳೆಹಣ್ಣು.
ನೀನು ಹಚ್ಚು, ನೀನು ಹಚ್ಚು.
ಬಿಡು ಚಿನ್ನಿ, ಬಿಡು, ಚುಟ್ಕೊಂತಾನೆ ಬಿಡ ನೀನು ಸುಟ್ಕೊಂತ.
ತಡ್ಪಡ್ करते रहते ये.
ದೊಡ್ಡ ಪೂಜಾರಿ, ದೊಡ್ಡ ಪೂಜಾರಿ, ದೊಡ್ಡ ಪೂಜಾರಿ ಇಲ್ಲೋಡೆ ತಿರ್ಗು. ಅಲ್ಲಿ ಚಂದಮಾಮಂಗು ಬೆಳಗು. ಹ್ಮ್ ಅಲ್ಲಿ ಬೆಳಗ್ಬೇಕು ಸ್ವಾಮಿಗೆ. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಆ ಕಡೆ ಆ ಕಡೆ.
ದಾದಿ ಬಾಳ ಮಲೈತೆ.
ಏಯ್, ಈ ಕಡೆ ಬಂದ್ಬಿಟ್ಟು.
ಈ ಕಡೆ ಕಡೆ.
ಅಲ್ಲ.
ಈ ಕಡೆ ಬಾ, ಈ ಕಡೆ.
ಗಟ್ಟು. ಹ್ಮ್ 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 there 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 ಅತ್ತ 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 ಅತ್ತ. ಹ್ಮ್ there.
Side ಬಚ್ಚಿನಿ.
ನೋಡು ದಾದಿ.
ಏ, ಸುಡ್ತಾನೆ. ಸುಡ್ತಾನೆ, ಸುಡ್ತಾನೆ, ಸುಡ್ತಾನೆ.
ಆ ಜಿಜ್ಜಿ ದೊಗ್ದವ್ರ.
ಏ, ಸುಡುತ್ತೆ.
ಕಡೆ ನೀವು ಒಂದ್ ಮಾಲೂಮ್.
ಆ, ಆ, ಮುಟ್ಕೊತಾನೆ, ಇಟ್ಕೊಳ್ಳಿ.
ಚುಟ್ಕ ಚುಟ್ಕ ಚೋಡ ಚುಟ್ಕಾಯಿ ಚೋಡ ಚೋಡ ಚುಟ್ಕಾಯಿ ಒಂದು ಮಾಲೂಮ್ there there.
ಅದು ಬೆಂಕಿ ಆರಿಸಿಕೊಂಡು.
ಚುಟ್ಟಿ. ಹ್ಮ್ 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 ಏ ಹಾ ಹ್ಮ್ there there ಲಾ. ಲಾ ಬಾ ದಾಸ್ಯ ದಾಸ್ಯ ದಾಸ್ಯ.
ತ, ಪೂಜೆ ಮಾಡು. ಇದ ಪೂಜೆ ಮಾಡು. ಅಲ್ಲೋಗು, ಸ್ವಾಮಿ ಪೂಜೆ ಮಾಡು ಸ್ವಾಮಿ. ಅಮ್ಮ, ಸುಡುತ್ತೆ.
ಅತ್ತನ ಎವಡಿನ ಎವಡಿನ ಐನಾ ಹಾ ಹಾ ಹಾ.
ಕೈ ಮು- ಕಾಲ್ ಬೀಳು ಚಿನ್ನಿ. ಇಲ್ ಬಾ ದಾದಾ ಕಣೆ.
ಎತ್ತಿಗೆ ಎತ್ತೆ ದುಕ್ ಹ್ಮ್ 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 ದುಕ್ ಹ್ಮ್ ಹ್ಮ್ ದುಕ್ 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 ಹ್ಮ್.
ದೇವ್ರು ಹತ್ತು ನೂರು ಹತ್ತು ನೂರು ಹತ್ತು ನೂರು ಹತ್ತು ಐದು ನೂರು.
ನೋಡಿ ಗೈಸ್, ನೂರ್ ನೂರ್ ಜನ ಮಕ್ಳನ್ನ ಎತ್ತಿ ಇವಳು ಮಾತ್ರ ತಿಕ್ಕ ತೊಳ್ ತೊಳ್ ಸಾಕಾಗ. ಬಕ ಪಕ್ಷಿಗಳು. ನಮ್ಮ ಮನೆಯ ಯುಗಾದಿ ಹಬ್ಬದ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.